Hi friends, welcome to Tech Kannada. ನಾನು ಇವತ್ತು ನಿಮಗೆ WhatsApp ಐದು ಅದ್ಭುತ ಟ್ರಿಕ್ಗಳ ಬಗ್ಗೆ ಹೇಳಿಕೊಡ್ತೀನಿ. ಈ Tricks ನಿಮಗೆ ಬಹಳ ಯೂಸ್ ಆಗುತ್ತೆ. ಫ್ರೆಂಡ್ಸ್, ನೀವು ಇನ್ನೂ ನಮ್ಮ Tech kannada ಚಾನೆಲ್ಗೆ SUBSCRIBE ಆಗಿಲ್ಲ ಅಂದರೆ ಕೂಡಲೇ SUBSCRIBE ಮಾಡಿ. ಸೊ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಎಲ್ಲಕ್ಕೂ ಮೊದಲನೇ ಟ್ರಿಕ್, ಸೆಂಡ್ ಆಗಿರೋ ಮೆಸೇಜನ್ನು ಕ್ಯಾನ್ಸಲ್ ಮಾಡೋದು ಹೇಗೆ, ಅದನ್ನು ಅನ್ಸೆಂಡ್ ಮಾಡುವುದು ಹೇಗೆ ಅಂತ. ಈ ಟ್ರಿಕ್ ವರ್ಕ್ ಆಗಬೇಕಾದ್ರೆ ನೀವು ಸೆಂಡ್ ಮಾಡಿರೋ ಮೆಸೇಜ್ ಡಿಲಿವರ್ ಆಗಿರಬಾರ್ದು. ಅಂದ್ರೆ ಅಲ್ಲಿ ಕೇವಲ ಒಂದೇ ಟಿಕ್ ಬಂದಿರಬೇಕು. ಅಲ್ಲಿ ಎರಡು ಟಿಕ್ ಬಂದ್ರೆ ಈ ಮೆಥಡ್ ವರ್ಕ್ ಆಗೋದಿಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಮೇಲಿನ ಮೆಸೇಜ್ ಎಲ್ಲ ರೀಡ್ ಆಗಿದೆ. ನಾನು ಇವಾಗ ಮೆಸೇಜ್ ಮಾಡ್ತೀನಿ, ಹಾಯ್. ನೋಡಿ ಫ್ರೆಂಡ್ಸ್, ಇಲ್ಲಿ ಕೇವಲ ಒಂದೇ ಟಿಕ್ ಬಂದಿದೆ. ಆದ್ರೆ ನಾನು ಈ ಮೆಸೇಜ್ ಬೈ ಮಿಸ್ಟೇಕ್ ಸೆಂಡ್ ಮಾಡಿದ್ದೀನಿ. ಅದನ್ನ ಅನ್ಸೆಂಡ್ ಮಾಡಲು ಸಿಂಪಲ್ ಆಗಿ ಆ ವ್ಯಕ್ತಿನ ಬ್ಲಾಕ್ ಮಾಡಿ. ಬ್ಲಾಕ್ ಮಾಡಿದ ತಕ್ಷಣ ಆ ವ್ಯಕ್ತಿ ಹಾಗೂ ನಮ್ಮ ನಡುವೆ ಇರುವ ಎಲ್ಲ ಕನ್ವರ್ಸೇಷನ್ ಆಫ್ ಆಗುತ್ತೆ. ಮತ್ತೆ ನಾನು ಈ ಸೆಂಡ್ ಮಾಡಿರೋ ಮೆಸೇಜು ಅವನಿಗೆ ಡೆಲಿವರ್ ಆಗೋದಿಲ್ಲ. ಎರಡನೇ ಟ್ರಿಕ್ ಇದೆ ಫ್ರೆಂಡ್ಸ್, ಆಲ್ವೇಸ್ Online. ನೀವು WhatsApp ಅಲ್ಲಿ ಯಾವಾಗಲೂ Online ಇರಬೇಕು ಅಂದ್ರೆ ಕೇವಲ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡಬೇಕು. ಅದನ್ನ WhatsApp extension ಅಂತ ಒಂದು ಆ್ಯಪ್ ಇದೆ, ಅದರ ಲಿಂಕ್ ಏನಿದೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಇದನ್ನ ಓಪನ್ ಮಾಡಿ. ಇಲ್ಲಿ ಕೆಲವು ಆಪ್ಷನ್ಸ್ ಇರುತ್ತೆ ನೋಡಿ. ಇಲ್ಲಿ ಆಲ್ವೇಸ್ ಶೋ ಮಿ Online ಅಂತ ಒಂದು ಆಪ್ಷನ್ ಇದೆ, ಅದನ್ನ ಸಿಂಪಲ್ ಆಗಿ ಟಿಕ್ ಮಾಡಿ. ಈಗ ಇದು do not clear WhatsApp from recent apps ಅಂತ ಬರುತ್ತೆ. ಅಂದ್ರೆ ನೀವು ಈ ರೀಸೆಂಟ್ ಆಪ್ಸ್ ಅಲ್ಲಿಂದ WhatsApp ಅನ್ನ ಕ್ಲಿಯರ್ ಮಾಡಬಾರ್ದು ಅಂತ ಅರ್ಥ. ಇವಾಗ ನೀವು ನಿಮ್ಮ ನೆಟ್ ಅನ್ನು ಆಫ್ ಮಾಡಿದ್ರು ನೀವು ಎನಿ ಟೈಮ್ Online ಇರ್ತೀರಾ. ನೆಕ್ಸ್ಟ್ ಟ್ರಿಕ್ ಇದೆ friends, hide read receipt. Friends, WhatsApp ಅಲ್ಲಿ ನಾವು ಯಾರಿಗಾದ್ರೂ ಮೆಸೇಜ್ ಸೆಂಡ್ ಮಾಡಿದ್ರೆ ಅವರು ಅದನ್ನ ರೀಡ್ ಮಾಡಿದ್ರೆ ಅಲ್ಲಿ ಬ್ಲೂ ಟಿಕ್ ಬರುತ್ತೆ. ಆದ್ರೆ ಕೆಲವೊಮ್ಮೆ ನೀವು ಯಾರಿಗಾದ್ರೂ ಮೆಸೇಜ್ ಮಾಡಿದ್ರೆ ನೀವು ಅದನ್ನ ರೀಡ್ ಮಾಡಬೇಕು. ಅಂದ್ರೆ ಆ ವ್ಯಕ್ತಿಗೆ ಗೊತ್ತಾಗಬಾರ್ದು ನೀವು ಆ ಮೆಸೇಜ್ ಅನ್ನ ರೀಡ್ ಮಾಡಿದ್ದೀರಿ ಆಲ್ರೆಡಿ ಅಂತ. ಅದನ್ನ ಹೈಡ್ ಮಾಡಲು ಅಲ್ಲಿ ತ್ರೀ ಡಾಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ ಅಲ್ಲಿ ಹೋಗಿ, ನಂತರ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಪ್ರೈವಸಿ ಅಂತ ಇದೆ, ಅದನ್ನ ಓಪನ್ ಮಾಡಿ. ಅಲ್ಲಿ ಕೆಳಗಡೆ ನೋಡಿ ಫ್ರೆಂಡ್ಸ್, ರೀಡ್ ರಿಸಿಪ್ಟ್ ಅಂತ ಆಪ್ಷನ್ ಇದೆ. ಸಿಂಪಲ್ ಆಗಿ ಅದನ್ನ ಅನ್ಚೆಕ್ ಮಾಡಿ. ಇವಾಗ ನೀವು ಯಾರ್ದು ಮೆಸೇಜ್ ರೀಡ್ ಮಾಡಿದ್ರೆ ಅವರಿಗೆ ಬ್ಲೂ ಟಿಕ್ ಬರೋದಿಲ್ಲ. ಆದ್ರೆ ಇದರ ಡಿಸ್ಅಡ್ವಾಂಟೇಜ್ ಏನಂದ್ರೆ, ನೀವು ಯಾರಿಗಾದ್ರೂ ಮೆಸೇಜ್ ಸೆಂಡ್ ಮಾಡಿದ್ರು ಅವ್ರು ರೀಡ್ ಮಾಡಿದ್ದು ನಿಮ್ಗೆ ಕಾಣೋದಿಲ್ಲ. ಅಂದ್ರೆ ನಿಮ್ಗೂ ಬ್ಲೂ ಟಿಕ್ ಬರೋದಿಲ್ಲ, ಅವರಿಗೂ ಬ್ಲೂ ಟಿಕ್ ಹೋಗೋದಿಲ್ಲ. ನೆಕ್ಸ್ಟ್ ಟ್ರಿಕ್ ಇದೆ ಫ್ರೆಂಡ್ಸ್, ಆಪ್ಸ್ ಗಳನ್ನ WhatsApp ಅಲ್ಲಿ ಯಾವ ರೀತಿಯಾಗಿ ಸೆಂಡ್ ಮಾಡಬೇಕು ಅಂತ. ಎಲ್ಲಕ್ಕೂ ಮೊದಲು ನೀವು ನಿಮ್ಮ ಫೈಲ್ ಮ್ಯಾನೇಜರ್ ಅಲ್ಲಿ ಹೋಗಿ ಯಾವ ಅಪ್ಲಿಕೇಶನ್ ಅನ್ನ ನೀವು ಸೆಂಡ್ ಮಾಡಬೇಕೋ ಆ ಅಪ್ಲಿಕೇಶನ್ ಅನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದಾಗ ಅಲ್ಲಿ ನಿಮ್ಗೆ ರಿನೇಮ್ ಅಂತ ಒಂದು ಆಪ್ಷನ್ಸ್ ಬರುತ್ತೆ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆ ಫೈಲ್ ಹೆಸರನ್ನ ಚೇಂಜ್ ಮಾಡಿ. ಡಾಟ್ ಎ ಪಿ ಕೆ ಅಂತ ಇರುತ್ತೆ, ಅದನ್ನ ಕಟ್ ಮಾಡಿ ಅಲ್ಲಿ ಡಾಟ್ ಟಿ ಎಕ್ಸ್ ಟಿ ಅಂತ ಟೈಪ್ ಮಾಡಿ ಸೇವ್ ಮಾಡಿ.
ಈಗ ಆ ಫೈಲ್ ಡಾಕ್ಯುಮೆಂಟ್ ಅಲ್ಲಿ ಕನ್ವರ್ಟ್ ಆಗಿರುತ್ತೆ. ಡಾಕ್ಯುಮೆಂಟ್ ಅಲ್ಲಿ ಹೋಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ಟ್ಯೂಬ್ಮೇಟ್ six point forty six M B ಈ ಆ್ಯಪ್ ಇತ್ತು, ಇದು ಟೆಕ್ಸ್ಟ್ ಫೈಲ್ ಅಲ್ಲಿ ಕನ್ವರ್ಟ್ ಆಗಿದೆ. ಈಗ ಇದನ್ನ ಈಗ ಸಿಂಪಲ್ ಆಗಿ ಯಾರಿಗೆ ಸೆಂಡ್ ಮಾಡಬೇಕು ಶೇರ್ ಮಾಡಿ, WhatsApp ಮುಖಾಂತರ ಸೆಂಡ್ ಮಾಡಿಬಿಡಿ. ಈಗ ನಿಮ್ಮ ಫ್ರೆಂಡ್ಸ್ ಅಂದ್ರೆ ರಿಸೀವರ್ ಯಾರಿಗೆ ನೀವು ಮೆಸೇಜ್ ಸೆಂಡ್ ಮಾಡಿದ್ದೀರಿ ಅವರು ಇದೇ ಪ್ರೊಸೆಸ್ ಅನ್ನ ರಿವರ್ಸ್ ಅಲ್ಲಿ ಮಾಡಬೇಕು. ಅಂದ್ರೆ ಈಗ ಈ ಫೈಲ್ ಅನ್ನ ಡಾಟ್ ಟಿ ಎಕ್ಸ್ ಟಿ ಅಂತ ಇದೆ, ಫೈಲ್ ಮ್ಯಾನೇಜರ್ ಅಲ್ಲಿ ಹೋಗಿ ಇದು ಡಾಟ್ ಟಿ ಎಕ್ಸ್ ಟಿ ಅಂತ ಕಟ್ ಮಾಡಿ ಡಾಟ್ ಎ ಪಿ ಕೆ ಅಂತ ಹಾಕಿ ಸೇವ್ ಮಾಡಬೇಕು. ಇವಾಗ ಆ ಫೈಲ್ ಆ್ಯಪ್ ಅಲ್ಲಿ ಕನ್ವರ್ಟ್ ಆಗಿರುತ್ತೆ. ಫ್ರೆಂಡ್ಸ್, ನೀವು ನೋಡಿರಬಹುದು WhatsApp ಅಲ್ಲಿ ಯಾವ್ದಾದ್ರು ಇಮೇಜ್ ಸೆಂಡ್ ಮಾಡಿದಾಗ ಅದರ ಇಮೇಜ್ ಸೈಜ್ ಏನಿರುತ್ತೆ ಅದು ಕ್ವಾಲಿಟಿ ಕೆಟ್ಟಾಗುತ್ತೆ, ಅದರ ಸೈಜು ಕಮ್ಮಿ ಆಗುತ್ತೆ. ಐದು ಆರು ಎಂ ಬಿ ಫೋಟೋ ಕೆ ಬಿ ಅಲ್ಲಿ ಕನ್ವರ್ಟ್ ಆಗುತ್ತೆ. ಆದ್ರೆ ನೀವು ಈ ಟ್ರಿಕ್ ಇಂದ ಸೆಂಡ್ ಮಾಡಿದ್ರೆ ನಿಮ್ಮ ಫೋಟೋ ಫುಲ್ ಎಚ್ ಡಿ ಮತ್ತು ಫುಲ್ ಸೈಜ್ ಅಲ್ಲೇ ಹೋಗುತ್ತೆ. ನಾನು ಇವಾಗ ಈ ಫೋಟೋನ ಸೆಂಡ್ ಮಾಡ್ತಿದ್ದೀನಿ. ನೋಡಿ ಇಲ್ಲಿ ಫೋಟೋ, ಈ photo size five point twenty nine M B ಇದೆ. ಇದೇ ಸೈಜಲ್ಲಿ ಸೆಂಡ್ ಮಾಡಲು ಅದನ್ನ ಸೆಲೆಕ್ಟ್ ಮಾಡಿ, ನಂತರ ರಿನೇಮ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಅಲ್ಲಿ ಡಾಟ್ ಜೆ ಪಿ ಜಿ ಅಂತ ಇರುತ್ತೆ, ಅದನ್ನ ಕಟ್ ಮಾಡಿ ಡಾಟ್ ಟಿ ಎಕ್ಸ್ ಟಿ ಅಂತ ಟೈಪ್ ಮಾಡಿ ಸೇವ್ ಮಾಡಿ. ಇವಾಗ ನಿಮ್ಮ ಫೋಟೋ ಟೆಕ್ಸ್ಟ್ ಫೈಲ್ ಅಲ್ಲಿ ಕನ್ವರ್ಟ್ ಆಗಿರುತ್ತೆ. ಇದನ್ನ ಸಿಂಪಲ್ ಆಗಿ ಸೆಂಡ್ ಮಾಡಿಬಿಡಿ. ಆ ಫೈಲ್ ಈ ತರ ಟೆಕ್ಸ್ಟ್ ಫೈಲ್ ಅಲ್ಲಿ ಸೆಂಡ್ ಆಗುತ್ತೆ. ಇವಾಗ ಯಾರಿಗೂ ಸೆಂಡ್ ಮಾಡಿದಿರೋ ಅವರು ಇದೇ ಸ್ಟೆಪ್ ಅನ್ನ ರಿವರ್ಸ್ ರೀತಿಯಲ್ಲಿ ಮಾಡಬೇಕು. ಅಂದ್ರೆ ಆ ಫೈಲ್ ಅನ್ನ ಡಾಟ್ ಟಿ ಎಕ್ಸ್ ಟಿ ಅಂತ ಕಟ್ ಮಾಡಿ ಡಾಟ್ ಜೆ ಪಿ ಜೆ ಅಂತ ಟೈಪ್ ಮಾಡಿ ಸೇವ್ ಮಾಡ್ಕೋಬೇಕು. ಇವಾಗ ನಿಮ್ಮ ಫೋಟೋ ಏನಿದೆ ಅದು ಫುಲ್ ಸೈಜ್ ಅಲ್ಲಿ ಅಂದ್ರೆ ಎಚ್ ಡಿ ಅಲ್ಲಿ ಸೆಂಡ್ ಆಗಿರುತ್ತೆ. ನೆಕ್ಸ್ಟ್ ಟ್ರಿಕ್, WhatsApp ಹ್ಯಾಕ್ ಆಗುವುದರಿಂದ ಕಾಪಾಡುವುದು ಹೇಗೆ? ನೀವು ಆಲ್ರೆಡಿ ಈಗ ಕೇಳಿರಬಹುದು WhatsApp ವೆಬ್ಬಿನ ಬಗ್ಗೆ. WhatsApp ವೆಬ್ ಅಲ್ಲಿ ನಿಮ್ಮ ಮೊಬೈಲ್ ಅಲ್ಲಿ ಒಂದು ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ನಿಮ್ಮ WhatsApp ಅನ್ನ ಹ್ಯಾಕ್ ಮಾಡಬಹುದು. ಅದನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅಂತಾನೂ ನಾನು ಅದರ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅಲ್ಲಿಂದ ನೋಡಬಹುದು. ನೀವು ನಿಮ್ಮ WhatsApp ಅನ್ನ ಸೇಫ್ ಮಾಡಬೇಕಾದ್ರೆ ಅಲ್ಲಿ ತ್ರೀ ಡಾಟ್ ಆಪ್ಷನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನಂತರ WhatsApp ವೆಬ್ ಅಂತ ಆಪ್ಷನ್ ಇರುತ್ತೆ, ಅದರಲ್ಲಿ ಹೋಗಿ ಇವಾಗ ಅಲ್ಲಿ ಕ್ಯಾಮೆರಾ ಸ್ಟಾರ್ಟ್ ಆಗುತ್ತೆ, ಅದು ಸ್ಕ್ಯಾನ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ಬಂದ್ರೆ ನಿಮ್ಮ WhatsApp ಸೇಫ್ ಆಗಿದೆ ಅಂತ ಅರ್ಥ. ಒಂದ್ ವೇಳೆ ಅಲ್ಲಿ ಲಾಗ್ ಇನ್ ಅಂತ ಏನಾದ್ರೂ ಆಪ್ಷನ್ಸ್ ಬಂದ್ರೆ ಅಲ್ಲಿ ಕೆಳಗಡೆ ಒಂದು ಆಪ್ಷನ್ ಇರುತ್ತೆ, log out from all devices ಅಂತ, ಅದನ್ನ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನೀವು ನಿಮ್ಮ WhatsApp ಅನ್ನ ಸೇಫ್ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್.